ನಮ್ಮ ತಂದೆಗೆ ಆಪ್ತ ಮಿತ್ರರು, ಮಾರ್ಗದರ್ಶಕರು ಆದಂತಹ ಸಮಾಜ ಕಲ್ಯಾಣ ಸಚಿವರಾದಂತಹ ಮಹದೇವಪ್ಪ ಅವರಿದ್ದಾರೆ. ಮತ್ತೆ ಅದೇ ರೀತಿ ಇಲ್ಲಿ ಮತ್ತೋರ್ವ ನಮ್ಮ ಸರ್ಕಾರದ ಹಿರಿಯ ಸಚಿವರು, ನನಗೆ ಬಹಳ ಮಾರ್ಗದರ್ಶನ ಮಾಡುವಂಥವ್ರು, ಯಾವಾಗಲೂ ಪ್ರೋತ್ಸಾಹ ನೀಡುವಂಥವ್ರು, ಬೃಹತ್ ಕೈಗಾರಿಕೆ ಮತ್ತು ಬೃಹತ್ ಕೈಗಾರಿಕಾ ಮಂತ್ರಿಗಳಾದಂತಹ MB Patil sir ಅವರು ಬಂದಿದ್ದಾರೆ. ಮತ್ತೆ ಅದೇ ರೀತಿ ಇಲ್ಲಿಗೆ ಬಂದು ಕುದ್ಲಿ ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿಂದ ತೆರಳಿದಂತಹ ಕಾನೂನು ಮತ್ತು ಸಂಸದೀಯ ವ್ಯವಸ್ಥೆಗಳ ಸಚಿವರಾದಂತಹ HK Patil ಅವರು, ಮತ್ತೆ ನಮ್ಮ ಪಕ್ಕದ ಹನೂರು ಕ್ಷೇತ್ರದ ಶಾಸಕರಾದಂತಹ ಮಂಜುನಾಥ್ರವರು, ಮತ್ತು ನಮ್ಮ ಈ ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಜಿ ಮರಳಿ ರಂಗಸ್ವಾಮಿ ಅವರು, ಉಪಾಧ್ಯಕ್ಷರಾದಂತಹ ಪ್ರತಿಮಾರವರು, ಮತ್ತು ನಮ್ಮ KPCC ಪ್ರಧಾನ ಕಾರ್ಯದರ್ಶಿಗಳು ಮತ್ತೆ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರು ಆದಂತಹ SC ಬಸವರಾಜರವರು, ಮತ್ತು ಈ ಒಂದು ಸುತ್ತೂರು ಗ್ರಾಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳು, ಮತ್ತೆ ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಸಮಾಜಕ್ಕೆ ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಎಲ್ಲ ಗೌರವಾನ್ವಿತ ಅಧಿಕಾರಿಗಳು, ಮತ್ತೆ ವೇದಿಕೆಯಲ್ಲಿರುವಂತಹ ಎಲ್ಲ ನಮ್ಮ ಸುತ್ತೂರು ಗ್ರಾಮದ ಬೇರೆ ಬೇರೆ ಸಮುದಾಯದ ಯಜಮಾನರುಗಳು, ಮುಖಂಡರುಗಳು, ಮತ್ತೆ ಇತರ ಆಹ್ವಾನಿತ ಗಣ್ಯರು, ಮತ್ತೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಕ್ಕೆ ಬಂದಿರುವಂತಹ ವೇದಿಕೆ ಮುಂಭಾಗದಲ್ಲಿ ನೆರೆದಿರುವಂತಹ ನಮ್ಮೆಲ್ಲ ಸುತ್ತೂರು ಗ್ರಾಮದ ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಸುತ್ತೂರು ಗ್ರಾಮದಲ್ಲೂ ಕೂಡ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಿದ್ದೇವೆ. ಇವತ್ತು ಸುತ್ತೂರು ಗ್ರಾಮದಲ್ಲಿ ಎಲ್ಲೂ ಕೂಡ ಕಚ್ಚಾ ರಸ್ತೆಗಳಿಲ್ಲ. ಎಲ್ಲಾ ರಸ್ತೆಗಳಲ್ಲೂ ಕೂಡ ನಿಮಗೆ ಕಾಂಕ್ರೀಟ್ ರಸ್ತೆ ಮತ್ತೆ ಆಸ್ಫಾಲ್ಟ್ ರಸ್ತೆ ಮತ್ತೆ ಚರಂಡಿಗಳನ್ನ ನೋಡ್ಬೋದು. UGDಯನ್ನ ಮಾಡಿಕೊಟ್ಟಿದ್ದೇವೆ. ಎಲ್ಲಾ ಸಮುದಾಯದವ್ರಿಗೂ ಕೂಡ ನಾವು ಸಮುದಾಯ ಭವನಗಳನ್ನು ಕಟ್ಟಿಸ್ಕೊಟ್ಟಿದ್ದೇವೆ, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ, ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಟ್ಟಿದ್ದೇವೆ. ಹಾಗಾಗಿ ಸುತ್ತೂರು ಗ್ರಾಮ ಒಂದು ಮಾದರಿ ಗ್ರಾಮ ಅಂತಂದ್ರೆ ಖಂಡಿತ ತಪ್ಪಾಗ್ಲಾರ್ದು. ಇನ್ನೂ ಸಣ್ಣ ಪುಟ್ಟ ಕೆಲಸಗಳು ಏನಿದಾವೆ ಅದನ್ನು ಕೂಡ ನಾವು ಮಾಡ್ಕೊಡ್ತೇವೆ. ನಮ್ಮ ವರುಣ ವಿಧಾನಸಭಾ ಕ್ಷೇತ್ರ ಒಂದರಲ್ಲೇ ವಾಲ್ಮೀಕಿ ಸಮುದಾಯದವರಿಗೆ, ಪರಿಶಿಷ್ಟ ವರ್ಗದವರಿಗೆ ನಾವು ಹಲವಾರು ಕಾಮಗಾರಿಗಳನ್ನ ಮಾಡಿಕೊಟ್ಟಿದ್ದೇವೆ. ನಮ್ಮ ವರುಣ ವಿಧಾನಸಭಾ ಕ್ಷೇತ್ರ ಬೇರೆ ಬೇರೆ ವಾಲ್ಮೀಕಿ ಭವನಗಳಿಗೆ ಸುಮಾರು 4 ಕೋಟಿ 80 ಲಕ್ಷ ಹಣ ಕೊಟ್ಟಿದ್ದೇವೆ. ಪ್ರಗತಿ ಕಾಲನಿಗಳಿಗೆ ಅಂತ ಹೇಳಿ 3 ಕೋಟಿ ವೆಚ್ಚ ಮಾಡಿದ್ದೇವೆ. ಮತ್ತೆ ವಾಲ್ಮೀಕಿ ನಿಗಮದಿಂದ ಸುಮಾರು 6 ಕೋಟಿ 35 ಲಕ್ಷದಷ್ಟು 350 ಫಲಾನುಭವಿಗಳಿಗೆ ನಾವು ನೇರ ಸಾಲ ಮತ್ತು ಬೇರೆ ಬೇರೆ ಸಾಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದೇವೆ. ಮತ್ತೆ ಮೈನರ್ ಇರಿಗೇಷನ್ ಅಲ್ಲಿಂದ TSP ಹಣ ಅಂತ ಹೇಳಿ 2 ಕೋಟಿ 14 ಲಕ್ಷಗಳನ್ನ ನಾವು ಗಂಗಾ ಕಲ್ಯಾಣಕ್ಕೆ ಕೊಟ್ಟಿದ್ದೇವೆ. 31 ಫಲಾನುಭವಿಗಳು ಇದರಿಂದ ಅನುಕೂಲ ಪಡ್ಕೊಂಡಿದ್ದಾರೆ. ನಮ್ಮ 16 ಗ್ರಾಮದಲ್ಲಿ ನೂತನವಾಗಿ ಒಂದು ಪರಿಶಿಷ್ಟ ವರ್ಗಗಳ ಒಂದು ವಸತಿ ಶಾಲೆಯನ್ನು ಕೂಡ ನಾವು ಕಟ್ಟಿಸ್ತಾ ಇದ್ದೇವೆ. ಹಿಂದೆ ಅದು ಬಾಡಿಗೆ ಕಟ್ಟಡದಲ್ಲಿತ್ತು, ಈಗ ನಾವು ನೂತನವಾಗಿ ಹೊಸದಾಗಿ ಕಟ್ಟಡ ಕೂಡ ಕಟ್ಟಿಸ್ಕೊಡ್ತಾ ಇದ್ದೇವೆ. ಅದಲ್ಲದೆ ಮೇಜರ್ ಇರಿಗೇಷನ್ ಇಂದನೂ ಕೂಡ TSP ಅಂತ ಹೇಳಿ ವಾಲ್ಮೀಕಿ ವರ್ಗದ ವಾಲ್ಮೀಕಿ ಸಮುದಾಯದವರಿಗೆ ರಸ್ತೆಗಳಿಗೆ ಅಂತ ಹೇಳಿ ಈಗ 9 ಕೋಟಿ ಬಿಡುಗಡೆ ಆಗಿದೆ. ಹೀಗಾಗಿ ಕಳೆದ ಒಂದು ವರ್ಷದಿಂದ ಸುಮಾರು 51 ಕೋಟಿಯಷ್ಟು ವಾಲ್ಮೀಕಿ ಸಮುದಾಯದವರಿಗೆ ನಾವು ಹಣನ ಖರ್ಚು ಮಾಡಿದ್ದೇವೆ. ಸೊ ಹಾಗಾಗಿ ವಾಲ್ಮೀಕಿ ಸಮುದಾಯದವರು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅವರು ಕೂಡ ಒಂದು ಹಿಂದುಳಿದ ಸಮಾಜದವರಾಗಿದ್ದಾರೆ. ಹಾಗಾಗಿ ಅವ್ರಿಗೆ ಒತ್ತು ಕೊಟ್ಟು ಅಭಿವೃದ್ಧಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸದಾ ಇದೆ. ಹಾಗಾಗಿ ಇವತ್ತು ವರುಣಾ ಕ್ಷೇತ್ರದಲ್ಲಿ 51 ಕೋಟಿಯಷ್ಟು ನಾವು ಹಣ ಖರ್ಚು ಮಾಡಿದ್ದೇವೆ. ಮುಂದೇನೂ ಕೂಡ ನಮ್ಮ ವಾಲ್ಮೀಕಿ ಸಮುದಾಯದವರು ಇರಬಹುದು ಅಥವಾ ಯಾವುದೇ ಶೋಷಿತ ಸಮುದಾಯದವರು ಇರಬಹುದು, ಅವರ ಅಭಿವೃದ್ಧಿಗೆ ನಾವು ಕಟಿಬದ್ಧರಾಗಿರ್ತೇವೆ. ಅವರ ಅಭಿವೃದ್ಧಿಗೆ ನಾವು ಸದಾ ಬದ್ಧರಾಗಿರ್ತೀವಿ ಅಂತ ಹೇಳಿ ವರುಣಾ ಕ್ಷೇತ್ರ ಖಂಡಿತ ಮುಖ್ಯಮಂತ್ರಿ ಅವರು ಶಾಸಕರಾಗಿರೋದ್ರಿಂದ ಒಂದು ಮಾದರಿ ಕ್ಷೇತ್ರ ಆಗುತ್ತೆ, ಇನ್ನೂ ಹೆಚ್ಚಿನ ಅನುದಾನ ಬರುತ್ತೆ ಅಂತ ಹೇಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮನ ಮಾಡಿ ಇವತ್ತಿಷ್ಟೆಲ್ಲ ಗಣ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಗುದ್ಲಿ ಪೂಜೆ ಮಾಡಿಕೊಟ್ಟರು ನಿಜವಾಗ್ಲೂ ನಮ್ಮೆಲ್ಲರ ಭಾಗ್ಯ ಅಂತ ನಾನು ಹೇಳ್ತಾ, ಈಗಾಗಲೇ ಹೇಳಿದಾಗೆ ನಮ್ಮ ಸುತ್ತೂರು ಗ್ರಾಮದಲ್ಲಿ ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು ಒಂದು ವಾಲ್ಮೀಕಿ ಭವನನ ಇಲ್ಲಿ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ. ಈಗಾಗಲೇ ನಾವು ಸುತ್ತೂರು ಗ್ರಾಮದ ಒಳಗಡೆ ಒಂದು ವಾಲ್ಮೀಕಿ ಮಂದಿರ, ವಾಲ್ಮೀಕಿ ಸಮುದಾಯವನ್ನ ಮಾಡಿಕೊಟ್ಟಿದ್ದೀವಿ. ಆದ್ರೆ ಅದ್ರ ಜೊತೆಗೆ ಮತ್ತೊಂದು ವಾಲ್ಮೀಕಿ ಸಮುದಾಯ ಭವನ ಬೇಕು, ಅದನ್ನು 1 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ ಗ್ರಾಮಸ್ಥರೆಲ್ಲ ನಮ್ಮ ವಾಲ್ಮೀಕಿ ಸಮುದಾಯದ ಮುಖಂಡರೆಲ್ಲ ಕೇಳಿದ್ರು. ನಾವು ಕೂಡ ಅದನ್ನ ಭರವಸೆ ಕೊಟ್ಟಿದ್ವಿ. ಈಗ 1 ಕೋಟಿ ವೆಚ್ಚದಲ್ಲಿ ಈಗ ಸದ್ಯಕ್ಕೆ ತಕ್ಷಣ ಕೊಡೋದಕ್ಕಾಗೋದಿಲ್ಲ. ಈಗ 50 ಲಕ್ಷ ವೆಚ್ಚದಲ್ಲಿ ಎಸ್ಟಿಮೇಟ್ ಮಾಡಿಸಿ ನಂತರ ಮುಂದುವರೆದ ಕಾಮಗಾರಿಗೆ ಮತ್ತೊಂದು 50 ಲಕ್ಷ ವೆಚ್ಚದ 50 ಲಕ್ಷ ಅನುದಾನ ಕೊಡಿಸ್ಕೊಡ್ತೀವಿ ಅಂತ ಹೇಳಿ ನಾನು ಭರವಸೆ ಕೊಟ್ಟಿದ್ದೆ. ಅದರಂತೆ ಇವತ್ತು ಮುಖ್ಯಮಂತ್ರಿಗಳು ಆ ಭರವಸೆನ ಪೂರೈಸಿಕೊಟ್ಟಿದ್ದಾರೆ. ಈಗ 50 ಲಕ್ಷ ವೆಚ್ಚದಲ್ಲಿ ಈ ಒಂದು ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ದಾರೆ.